ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ತಾಳೆಕೆರೆ ಗ್ರಾಮದ 31ನೇ ವರ್ಷದ ಶ್ರೀ ಹಜರತ್ ಶಾ ಯಮನೂರು ಸ್ವಾಮಿ ದರ್ಗಾ ಉರ್ಸ್ ಆಮಂತ್ರಣ. ಗಂಧ 3-4-2024 ಬುಧವಾರ, ಉರ್ಸ್ 4-4-2024 ಗುರುವಾರ, ಜಹರತ್ 5-4-2024 ಶುಕ್ರವಾರ. ದಿನಾಂಕ 3-4-2024ನೇ ಸಾಲಿನ ಬುಧವಾರ ದೇವರ ಮನೆಯಿಂದ ರಾತ್ರಿ 8 ಗಂಟೆಗೆ ಯಮನೂರು ಸ್ವಾಮಿ ದರ್ಗದ ಗಂಧ ಹೊರಡುವುದು. ನಂತರ ರಾತ್ರಿ 10 ಗಂಟೆಗೆ ಸರ್ವ ಸದ್ಭಕ್ತಾದಿಗಳಿಂದ ಭಜನಾ ಮೇಳ ಮತ್ತು ರಿವಾಯಿತಿ ಪದಗಳು ನಡೆಯುವುದು ಹಾಗೂ ಬೆಳಿಗ್ಗೆ 4 ಗಂಟೆಗೆ ಗಂಧ ಏರುವುದು. ದಿನಾಂಕ 4-4-2024ನೇ ಗುರುವಾರ ಉರುಸು ಇರುತ್ತದೆ ಹಾಗೂ ಅನ್ನ ಸಂತರ್ಪಣೆ ಇರುತ್ತದೆ. ದಿನಾಂಕ 5-4-2024 ಶುಕ್ರವಾರ ಹಜರತ್ ಇರುತ್ತದೆ. ಕಾರಣ ತಾಳೆಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಹಾಗೂ ಸಕಲ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಶ್ರೀ ಹಜರತ್ ಶಾ ಯಮನೂರು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ದಿನಾಂಕ 4-4-2024 ಗುರುವಾರ ಬೆಳಿಗ್ಗೆ 9ರಿಂದ ಸಂಜೆ 5:30ರವರೆಗೆ ಮುಂಗೈ ಕುಸ್ತಿ, ಅರ್ಥಾತ್ ಕೈ ಕುಸ್ತಿ ನಡೆಯುತ್ತದೆ. ರಾಜಭಕ್ಷ ಮೊಬೈಲ್ ನಂಬರ್ 7026227821. ಸಮಸ್ತ ಸದ್ಭಕ್ತಾದಿಗಳಿಗೆ ಸ್ವಾಗತ ಕೋರುವವರು ತಾಳೆಕೇರಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಸ್ವಾಗತ ಸುಸ್ವಾಗತ ಕೋರಲಿದ್ದಾರೆ. ಕೈಕುಸ್ತಿ ವೀರಾದಿ ವೀರರು, ಕುಸ್ತಿ ಅರ್ಥಾತ್ ಮುಂಗೈ ಕುಸ್ತಿ, ಕೈಕುಸ್ತಿ ವೀರಾದಿ ವೀರರು ಹಾಗೂ ಭಜನಾ ಕಾರ್ಯಕ್ರಮದವರು ಹಾಗೂ ದೇವರ ಸದ್ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು, ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ಸರ್ವರಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ. ಅದೇ ರೀತಿಯಾಗಿ ಈ ಅಡ್ವರ್ಟೈಸ್ಮೆಂಟು ನಮ್ಮ ಅಲೆಮಾರಿ ಕಲಾವೇದಿಕೆ ಚಾನೆಲ್ಗೆ ಕೊಟ್ಟವರು ಮಾದೇವಪ್ಪ ಹನುಮಪ್ಪ ಶಾಖಾಪುರ್, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಾ, ಊರು ಶಾಖಾಪುರ ಗ್ರಾಮದವರಾಗಿರುತ್ತಾರೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಬೇಕೆಂದು ನಮ್ಮ ಚಾನೆಲ್ ವತಿಯಿಂದ ಕೂಡ ಸ್ವಾಗತಿಸುತ್ತೇವೆ. ಧನ್ಯವಾದಗಳು. ನಮಸ್ಕಾರ.